J H Kannada stories ಈ ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಕತೆ ಬಂದು ರೈತನ ಮಾಂತ್ರಿಕ ಬೆಕ್ಕು. ಇದೇ ರೀತಿ ನೀತಿ ಕಥೆಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ಒಂದು ಹಳ್ಳಿಯಲ್ಲಿ ರೈತ ಹನುಮಂತ ತನ್ನ ತಾಯಿಯೊಂದಿಗೆ ವಾಸವಾಗಿದ್ದ. ಅವನು ಹೊಲದಲ್ಲಿ ಕೆಲಸ ಮಾಡಿ ಬೆಳೆ ಬೆಳೆದು ಅದನ್ನು ಮಾರಿ ಬಂದ ಹಣದಲ್ಲಿ ಜೀವನ ನಡೆಸುತ್ತಿದ್ದ. ಮಳೆ ಬಂದರೆ ಬೆಳೆ, ಹಾಗಾಗಿ ಅವನು ಜೀವನ ಕಷ್ಟಕರವಾಗಿತ್ತು. ಆದರೂ ಅವನು ಪ್ರಾಮಾಣಿಕತೆಯಿಂದ ಜೀವನ ನಡೆಸುತ್ತಿದ್ದ. ಹೀಗಿರುವಾಗ ಈ ವರ್ಷ ಅವನಿಗೆ ಮಳೆ ಬರದೆ ಬೆಳೆನೇ ಇರಲಿಲ್ಲ. ಹಾಗಾಗಿ ಅವನ ಜೀವನ ತುಂಬ ಕಷ್ಟಕರವಾಗಿತ್ತು. ಆ ದಿನ ಅವನಿಗೆ ಊಟಕ್ಕೇ ಇರಲಿಲ್ಲ. ಹಾಗಾಗಿ ಅವನ ಅಮ್ಮನ ಬಳಿ ಬಂದು, ಅಮ್ಮ, ನಾಳಿನ ಊಟಕ್ಕೆ ಏನು ಮಾಡಬೇಕೆಂಬುದು ಚಿಂತೆಯಾಗಿದೆ. ಇದೇ ರೀತಿ ಆದರೆ ತುಂಬ ಸಾಲಗಳನ್ನು ಮಾಡಬೇಕಾಗತ್ತೆ. ಇನ್ನು ನಮ್ಮನ್ನು ದೇವರೇ ಕಾಪಾಡಬೇಕು. ಮುಂದೇನು ಎಂಬ ಚಿಂತೆ ತುಂಬ ಕಾಡುತ್ತಿದೆ. ನಿನ್ನ ಆರೋಗ್ಯವೂ ಸುಧಾರಿಸುತ್ತಿಲ್ಲ. ನಿನ್ನ ಔಷಧಿಗೂ ಕೂಡ ನನ್ನ ಹತ್ರ ಹಣ ಇಲ್ಲ. ತುಂಬ ಚಿಂತೆಯಾಗಿದೆ ಎಂದು ಹೇಳಿದ. ಆಗ ಅವನ ತಾಯಿ ಅವನಿಗೆ ಧೈರ್ಯ ಹೇಳಿದಳು. ನೋಡೋಣ, ನಮ್ಮ ದೇವರು ನಮ್ಮ ಕೈ ಬಿಡುವುದಿಲ್ಲ ಎಂದು ಹೇಳುತ್ತಾಳೆ. ಹಾಗೆ ಅವನು ಹೊಲದ ಕಡೆ ಹೊರಡುತ್ತಾನೆ. ಆ ಹೊಲದ ಬಳಿ ಹೋಗುತ್ತಿರುವಾಗ ಒಂದು ಬೆಕ್ಕನ್ನು ಕಾಣುತ್ತಾನೆ. ತುಂಬ ಪ್ರಕಾಶಮಾನವಾದ ಬೆಕ್ಕು, ತುಂಬ ಸುಂದರವಾಗಿತ್ತು ಮತ್ತೆ ಅದರ ಕಣ್ಣುಗಳು ಪ್ರಕಾಶಮಾನವಾಗಿ ಹೊಳೆಯುತ್ತಿತ್ತು. ಅದರ ಬಳಿ ಬಂದು, ನೀನು ಯಾರ ಮನೆ ಬೆಕ್ಕು, ಎಷ್ಟು ಸುಂದರವಾಗಿದ್ದೀಯಾ ನೀನು ಎಂದು ಹೇಳಿದ. ಆಗ ಆ ಬೆಕ್ಕು ಅವನನ್ನೇ ನೋಡುತ್ತಾ, ನಾನು ನಿನ್ನನ್ನೇ ಕುರಿತು ಬಂದಿದ್ದೇನೆ, ನಿನ್ನ ಅದೃಷ್ಟದ ದೇವತೆ ನಾನು ಎಂದು ಆ ಬೆಕ್ಕು ನುಡಿದ ಹಾಗಾಯಿತು. ಇದು ನನ್ನ ಭ್ರಮೆ ಇರಬೇಕೆಂದು ಅದನ್ನೇ ದಿಟ್ಟಿಸಿ ನೋಡಿದ. ಮತ್ತೆ ಆ ಬೆಕ್ಕು ಅವನನ್ನೇ ನೋಡುತ್ತಾ, ನೀನು ನನ್ನನ್ನು ನಿಮ್ಮ ಮನೆಗೆ ಕರೆದುಕೊಂಡು ಹೋಗು ಎಂದು ಹೇಳಿದ ಹಾಗಾಯಿತು. ಇದು ನನ್ನ ಭ್ರಮೆ ಇರಬೇಕೆಂದುಕೊಂಡು ಅವನು ಆ ಬೆಕ್ಕನ್ನು ತನ್ನ ಮನೆಗೆ ಕರೆದುಕೊಂಡು ಬರುತ್ತಾನೆ. ಅಮ್ಮನ ಬಳಿ ಬಂದು, ಅಮ್ಮ, ಈ ಬೆಕ್ಕು ನನಗೆ ದಾರಿಯಲ್ಲಿ ಸಿಕ್ಕಿದೆ, ಇದು ತುಂಬಾ ಸುಂದರವಾಗಿದೆ ಎಂದು ಹೇಳಿದ. ಆಗ ಅವಳ ತಾಯಿ, ನಮಗೆ ಊಟಕ್ಕೆ ಏನೂ ಇಲ್ಲ, ಈ ಬೆಕ್ಕನ್ನು ಏಕೆ ತಂದೆ ಮಗನೇ ಎಂದು ಕೇಳಿದಳು. ಆಗ ಆ ಹನುಮಂತ, ನಮಗೆ ಇರುವುದರಲ್ಲಿ ಸ್ವಲ್ಪ ಅದಕ್ಕೂ ಹಾಕೋಣ ಅಮ್ಮ, ತುಂಬ ಸುಂದರವಾಗಿದೆ, ಅದು ಒಂದು ಜೀವ ಅಲ್ಲವೇ ಎಂದು ಹೇಳಿದ. ಹಾಗೆ ಆ ತಾಯಿ ಕೂಡ ಅದನ್ನು ಮನೆಯಲ್ಲಿರಿಸಿಕೊಳ್ಳಲು ಒಪ್ಪಿಕೊಂಡಳು. ಹಾಗೆ ಆ ಬೆಕ್ಕು ಆ ತಾಯಿಯನ್ನೇ ದಿಟ್ಟಿಸಿ ನೋಡಿ, ಅಮ್ಮ, ನಾನು ನಿನ್ನ ಭಾಗ್ಯದ ಬಾಗಿಲನ್ನು ತೆರೆಯಲು ಬಂದಿದ್ದೇನೆ, ನಿನ್ನ ಆರೋಗ್ಯವನ್ನು ಸುಧಾರಿಸಲು ಬಂದಿದ್ದೇನೆ ಎಂದು ಹೇಳಿದ ಹಾಗಾಯಿತು. ಅಮ್ಮ ಕೂಡ ಈ ಬೆಕ್ಕು ಮಾತಾಡುತ್ತಿದೆಯೇ ಅಥವಾ ನನ್ನ ಭ್ರಮೆಯೇ, ನನ್ನ ಭ್ರಮೆ ಇರಬೇಕು ಎಂದು ಸುಮ್ಮನಾದಳು. ಮರುದಿನ ಬೆಳಗ್ಗೆ ಮನೆಯಲ್ಲಿ ಏನೋ ತಂಪಾದ ವಾತಾವರಣ ಮತ್ತೆ ಆರೋಗ್ಯದಲ್ಲೂ ತುಂಬ ಸುಧಾರಣೆ ಕಂಡಿತ್ತು. ಮನಸ್ಸಿನಲ್ಲಿ ಏನೋ ಒಂದು ರೀತಿಯ ಸಂತೋಷ, ಉತ್ಸಾಹ, ನೆಮ್ಮದಿ ಎಲ್ಲ ಕಾಣಿಸಿತು. ಹಾಗಾಗಿ ಅದು ನಮ್ಮ ಬೆಕ್ಕು ಬಂದಿದ್ದರಿಂದ ಈ ಬದಲಾವಣೆ ಇರಬಹುದೇ ಎಂದು ಯೋಚನೆ ಬಂದಿತ್ತು ಅವಳಿಗೆ. ಹಾಗೆಯೇ ಆ ಬೆಕ್ಕು ಆ ಮನೆಯ ವಾತಾವರಣಕ್ಕೆ ಹೊಂದಿಕೊಂಡಿತು. ಆ ಮನೆಯಲ್ಲಿ ಏನೋ ಒಂದು ರೀತಿಯ ಬದಲಾವಣೆ ಕಂಡಿತು. ಮನಸ್ಸಿನಲ್ಲಿ ಶಾಂತಿ, ನೆಮ್ಮದಿ ಮತ್ತೆ ಏನೋ ಆತ್ಮವಿಶ್ವಾಸ ಹುಟ್ಟಿತು. ಹೀಗೆ ಹನುಮಂತನು ಆ ಬೆಕ್ಕನ್ನು ಕರೆದುಕೊಂಡು ಹೊಲಕ್ಕೆ ಹೋದ. ಅಲ್ಲಿ ಉಳುಮೆಯನ್ನು ಮಾಡತೊಡಗಿದ. ಅದೇ ರೀತಿ ದಿನ ಆ ಬೆಕ್ಕನ್ನು ಕರೆದುಕೊಂಡೇ ಹೊಲಕ್ಕೆ ಹೋಗಿ ಉಳುಮೆಯನ್ನು ಮಾಡಿ ಬೀಜ ಬಿತ್ತನೆ ಮಾಡಿದ. ಹಾಗೆಯೇ ಆ ಹೊಲದಲ್ಲಿ ಕೂಡ ಒಳ್ಳೆಯ ಫಸಲು ಬಂತು. ಬೆಳೆಗಳು ಕೂಡ ತುಂಬ ಆರೋಗ್ಯವಾಗಿ ಬಂದವು. ತುಂಬ ಚೆನ್ನಾಗಿ ಬೆಳೆಗಳು ಬಂದವು. ಪಕ್ಕದ ಹೊಲದಲ್ಲಿ ಯಾವುದೇ ರೀತಿ ಬೆಳೆ ಕಾಣಲಿಲ್ಲ. ಆದರೆ ಈ ಹನುಮಂತನ ಹೊಲದಲ್ಲಿ ತುಂಬ ಆರೋಗ್ಯವಾದ ಬೆಳೆಗಳು ಕಂಡವು.
ಇದನ್ನು ನೋಡಿದ ಊರ ಜನರಿಗೆ ತುಂಬ ಆಶ್ಚರ್ಯವಾಯಿತು.
ಹನುಮಂತ ಬೆಳೆ ತುಂಬ ಚೆನ್ನಾಗಿ ಬಂದಿದ್ದರಿಂದ ಅದನ್ನೆಲ್ಲ ಮಾರಿ ಸಾಲವನ್ನೆಲ್ಲ ತೀರಿಸಿದ. ಅವನ ಮನೆ ವಾತಾವರಣ ಮತ್ತು ತೋಟದ ವಾತಾವರಣ ಎಲ್ಲವೂ ತುಂಬ ಸುಧಾರಣೆಯಾಯಿತು. ಇದನ್ನು ತಿಳಿದ ಊರ ಜನರು ಇದೆಲ್ಲ ಹೇಗೆ ಸಾಧ್ಯವಾಯಿತು ಎಂದು ಯೋಚನೆ ಮಾಡತೊಡಗಿದರು. ಹಾಗೆ ಒಂದು ದಿನ ಒಬ್ಬ ರೈತ ಬಂದು ಅವನನ್ನು ಕೇಳಿದ, ಹನುಮಂತ, ನಿನ್ನ ಈ ಬದಲಾವಣೆಗೆ ಕಾರಣವೇನು ಎಂದು. ಆಗ ಹನುಮಂತ, ಇದು ನಮ್ಮ ಬೆಕ್ಕು, ಇದು ನಮ್ಮ ಮನೆಗೆ ಬಂದಿದ್ದರಿಂದ ನಮ್ಮ ಮನೆಯ ಅದೃಷ್ಟ ಬದಲಾಗಿದೆ, ನಮ್ಮ ಅಮ್ಮನ ಆರೋಗ್ಯ ಕೂಡ ಬದಲಾಗಿದೆ, ಸುಧಾರಿಸಿದೆ. ಈ ಬೆಕ್ಕು ನಮ್ಮ ಮನೆಯ ಅದೃಷ್ಟ ದೇವತೆ ಎಂದು ಹೇಳಿದ. ಇದು ನಮ್ಮ ಮನೆಗೆ ಬಂದ ಮೇಲೆ ನಮ್ಮ ದಿನಚರಿಯೇ ಬದಲಾಗಿದೆ, ಮತ್ತೆ ಬದುಕನ್ನೇ ಬದಲಾಯಿಸಿತು ಎಂದು ಹೇಳಿದ. ಹಾಗೆ ಒಂದು ದಿನ ಹನುಮಂತ ಗಾಢ ನಿದ್ರೆಯಲ್ಲಿರುವಾಗ ಬೆಕ್ಕು ಕನಸಲ್ಲಿ ಬಂತು. ಹನುಮಂತ, ನಿನ್ನ ಶುದ್ಧವಾದ ಮನಸ್ಸಿನಿಂದ ಇದು ಎಲ್ಲ ಸಾಧ್ಯವಾಯಿತು. ಹೀಗೆ ಶುದ್ಧವಾದ ಮನಸ್ಸಿನಿಂದ ನೀನು ಎಲ್ಲಿವರೆಗೆ ಇರುತ್ತೀಯೋ ಅಲ್ಲಿವರೆಗೆ ನಾನು ನಿನ್ನ ಬಳಿ ಇರುತ್ತೇನೆ ಎಂದು ಹೇಳಿತು. ಹಾಗೆ ಮರುದಿನ ಬೆಳಗ್ಗೆ ಹನುಮಂತ ಈ ಕನಸಿನ ವಿಚಾರವನ್ನು ತಾಯಿಯ ಬಳಿ ಹೇಳಿದ. ತಾಯಿ, ಇದು ಏನೋ ಒಂದು ಸೂಚನೆ ಕೊಡುತ್ತಿದೆ ನಿನಗೆ, ನಾವು ಎಚ್ಚರಿಕೆಯಿಂದ ಇರಬೇಕು ಎಂದು ಹೇಳಿದಳು. ಮರುದಿನ ಬೆಳಗ್ಗೆ ಒಬ್ಬ ವ್ಯಾಪಾರಿಯು ಊರಿಗೆ ಬಂದ. ಅವನು ಈ ಹೊಲವನ್ನು ನೋಡಿ ಹನುಮಂತನ ಬಳಿ ಬಂದು, ನೀನು ಈ ಹೊಲ ಮತ್ತು ಬೆಕ್ಕನ್ನು ನನಗೆ ಕೊಡು, ನಾನು ನಿನಗೆ ಒಂದು ಲಕ್ಷ ರೂಪಾಯಿ ಕೊಡುತ್ತೇನೆ ಎಂದು ಹೇಳಿದ. ಈ ಹೊಲ ಮತ್ತು ಈ ಬೆಕ್ಕು ಇವೆರಡೂ ನನ್ನ ಜೀವದ ಒಂದು ಭಾಗವಾಗಿದೆ. ಹಾಗಾಗಿ ಇದು ಯಾವುದನ್ನು ನಾನು ನೀವು ಲಕ್ಷ ಕೊಟ್ಟರೂ ನಾನು ಇದನ್ನು ಮಾರಲಾರೆ ಎಂದು ಹೇಳಿದ. ಆಗ ಆ ವ್ಯಾಪಾರಿ, ಹೇಗಾದರೂ ಮಾಡಿ ಆ ಬೆಕ್ಕನ್ನು ನಾವು ಅಪಹರಿಸಬೇಕಲ್ಲ ಎಂದು ಹೇಳಿ ಒಂದು ದಿನ ರಾತ್ರಿ ಆ ಬೆಕ್ಕನ್ನು ಅಪಹರಿಸಿಕೊಂಡು ತನ್ನ ಮನೆಗೆ ಕರೆದುಕೊಂಡು ಹೋಗುತ್ತಾನೆ.
ಆ ಬೆಕ್ಕಿಗೆ ಒಳ್ಳೆಯ ಊಟವನ್ನು ಕೊಡುತ್ತಾನೆ. ಆದರೆ ಆ ಬೆಕ್ಕು ಯಾವುದೇ ರೀತಿಯ ಆಹಾರವನ್ನು ಸೇವಿಸುವುದಿಲ್ಲ. ಅವನು ಎಷ್ಟು ಪ್ರಯತ್ನಿಸಿದರೂ ಯಾವುದೇ ರೀತಿಯ ಆಹಾರವನ್ನು ಅದು ಸೇವಿಸಲೇ ಇಲ್ಲ. ಅದು ತುಂಬ ಬೇಜಾರಿನಲ್ಲಿತ್ತು, ತುಂಬ ಕೃಶ ಕೂಡ ಆಯಿತು. ಹೀಗೆ ಆ ಬೆಕ್ಕು ಬಂದಿದ್ದರಿಂದ ಅವನಿಗೆ ತುಂಬ ವ್ಯಾಪಾರದಲ್ಲಿ ನಷ್ಟ ಉಂಟಾಯಿತು. ವ್ಯಾಪಾರದಲ್ಲಿ ಅಷ್ಟೇ ಅಲ್ಲ, ಮನಸ್ಸಿನಲ್ಲಿ ಶಾಂತಿ ನೆಮ್ಮದಿ ಎಲ್ಲವೂ ಹಾಳಾಯಿತು. ಏನೋ ಒಂದು ರೀತಿಯ ಕಸಿವಿಸಿ, ವ್ಯಾಪಾರದಲ್ಲಿ ನಷ್ಟ, ಆರೋಗ್ಯದಲ್ಲಿ ಏರುಪೇರು, ಇದೇ ರೀತಿ ಅವನು ತುಂಬ ಬಳಲುತ್ತಿದ್ದ. ಹೀಗೆ ಒಂದು ದಿನ ವ್ಯಾಪಾರಿಯು ನಿದ್ರಿಸುತ್ತಿದ್ದಾಗ ಆ ಬೆಕ್ಕು ಕನಸಿನಲ್ಲಿ ಬಂತು.
ನಿನ್ನ ಮನಸ್ಸಿನಲ್ಲಿ ಮೋಸ ವಂಚನೆಯೇ ತುಂಬಿಕೊಂಡಿದೆ, ಅದು ಶುದ್ಧವಾಗಿಲ್ಲ.
ಶುದ್ಧವಾದ ಮನಸ್ಸು, ಸತ್ಯ, ಪ್ರಾಮಾಣಿಕತೆ ಎಲ್ಲಿ ಇರುತ್ತದೆಯೋ ಅಲ್ಲಿ ನಾನು ಇರುತ್ತೇನೆ ಎಂದು ಹೇಳಿತು. ಆಗ ಆ ವ್ಯಾಪಾರಿಗೆ ನಿಜವಾದ ಆ ಬೆಕ್ಕಿನ ಮಹಾತ್ಮ್ಯ ತಿಳಿಯಿತು. ಹಾಗೆ ಅವನು ಮತ್ತೆ ಹನುಮಂತನ ಬಳಿ ಅದನ್ನು ತಂದು ಬಿಟ್ಟ. ಹಾಗೆ ಅವನು ಶಮನ್ ಹನುಮಂತನ ಬಳಿ ಕ್ಷಮೆ ಕೋರಿದ.
ಹಾಗೆಯೇ ಆ ಬೆಕ್ಕು ಮತ್ತೆ ಮರಳಿ ಮನೆಗೆ ಬಂದಿದ್ದರಿಂದ ಹನುಮಂತನಿಗೆ ತುಂಬ ಸಂತೋಷವಾಯಿತು. ಹಾಗೆ ಊರವರಿಗೂ ತುಂಬ ಸಂತೋಷವಾಯಿತು. ಇದರಿಂದ ಆ ಬೆಕ್ಕು ಊರಿನಲ್ಲಿ ತುಂಬ ಚೆನ್ನಾಗಿ ಹೊಂದಿಕೊಂಡಿತು. ಹಾಗೆ ಯಾರಿಗೇ ತೊಂದರೆಗಳಾದರೂ ಅವರ ಶುದ್ಧ ಮನಸ್ಸನ್ನು ನೋಡಿ ಅವರಿಗೆ ಸಹಾಯ ಮಾಡುತ್ತಿತ್ತು. ಆ ಮಕ್ಕಳೊಂದಿಗೆ ಆಟವಾಡುತ್ತಿತ್ತು. ಊರವರೆಲ್ಲರೂ ಈ ಮಕ್ ಬೆಕ್ಕನ್ನು ಇದು ಒಂದು ದೇವತೆ ಎಂದು ಪೂಜಿಸತೊಡಗಿದರು.
ಹೀಗೆಯೇ ಆ ಬೆಕ್ಕು ಹನುಮಂತನಿಗಷ್ಟೇ ಅಲ್ಲ, ಊರಿನವರಿಗೂ ಕೂಡ ಅದು
ಒಳ್ಳೆಯ ಮಾರ್ಗವನ್ನು ತೋರಿಸಿತು. ಹಾಗೆಯೇ ಒಂದು ದಿನ ಹನುಮಂತನ ಕನಸಿನಲ್ಲಿ ಬಂದು, ಹನುಮಂತ, ಇನ್ನು ನಾನು ಬಂದು ಕೆಲಸ ಮುಗಿದಿದೆ. ಇದೇ ರೀತಿ ಶುದ್ಧ ಮನಸ್ಸಿನಿಂದ ಈ ಜನರನ್ನೆಲ್ಲ ಕಾಪಾಡುವ ಹೊಣೆ ಇನ್ನು ನಿನ್ನ ಮೇಲಿದೆ. ಇವರನ್ನೆಲ್ಲ ಕಾಪಾಡು ಮತ್ತೆ ಪ್ರೀತಿಯಿಂದ ನೋಡಿಕೋ ಎಂದು ಹೇಳಿ ಮಾಯವಾಯಿತು. ಮರುದಿನ ಬೆಳಗ್ಗೆ ಆ ಬೆಕ್ಕು ಹನುಮಂತನನ್ನು ನೋಡಿ ಮತ್ತೆ ಸೂರ್ಯನ ಬೆಳಕನ್ನು ನೋಡುತ್ತಾ ಹಾಗೆಯೇ ಸೂರ್ಯನ ಬೆಳಕಿನಲ್ಲಿ ಲೀನವಾಯಿತು. ಮುಂದಿನ ದಿನಗಳಲ್ಲಿ ಹನುಮಂತನು ಹಳ್ಳಿಯ ಜನರ ಕಷ್ಟಗಳನ್ನೆಲ್ಲ ನಿವಾರಿಸುತ್ತಾ ಸತ್ಯ ಮಾರ್ಗದಲ್ಲಿ ಮುಂದೆ ನಡೆದನು. Thank you for watching.